ಕುವೆಂಪು ಅವರ ಎರಡು ಮಾತುಗಳನ್ನ ನಾನು ಸ್ವಲ್ಪ ನಿಮ್ಗೆ ವಿವರಿಸಿ ಹೇಳ್ತೀನಿ. ಮೊದಲನೇ ಮಾತು, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಅಂತ ಅವ್ರದೊಂದು ಬಹಳ ಫೇಮಸ್ ಕವಿತೆ ಇದೆ. ಬಿಟ್ಟು ಹೊರ ಬನ್ನಿ ಅಂದ್ರು ಎಲ್ಲಿಗೆ ಬನ್ನಿ ಅಂದ್ರು ಗೊತ್ತಾ? ಯಾರಾದ್ರೂ ಹೇಳ್ತೀರಾ? ಎಲ್ಲಿಗೆ ಬನ್ನಿ ಅಂದ್ರು ಅಂದ್ರೆ ಶಾಲೆ ಕಾಲೇಜ್ಗಳಿಗೆ ಬನ್ನಿ ಅಂತಂದ್ರು. ಇವತ್ತು ನಾವಿಲ್ಲಿ ಸೇರಿರೋರು ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮದವ್ರು ಇದೀವಿ, ಇದೀವಾ ಇಲ್ವಾ? ನಾವೆಲ್ಲ ಒಂದು ದೇವಸ್ಥಾನದಲ್ಲಿ ಒಟ್ಟಿಗೆ ಕೂರಕ್ಕಾಗಲ್ಲ, ಒಂದು ಮಸೀದಿಲಿ ಒಟ್ಟಿಗೆ ಕೂರಕ್ಕಾಗಲ್ಲ, ಒಂದು ಚರ್ಚಲ್ಲಿ ಒಟ್ಟಿಗೆ ಕೂರಕ್ಕಾಗಲ್ಲ. ಆದ್ರೆ ಸ್ಕೂಲು ಕಾಲೇಜಲ್ಲಿ ಕೂರ್ತೀವ ಕೂರಲ್ವಾ? ಹಂಗಾದ್ರೆ ಸ್ಕೂಲು ಕಾಲೇಜು ಅದು ಒಳ್ಳೇದ ಕೆಟ್ಟದ? ಹಾಗಾಗಿ ಎಲ್ಲರೂ ಜೋರಾಗಿ ಒಂದ್ಸಲ ನಾನು ನಮ್ಮ ಶಾಲೆಗೆ ಅಂತೀನಿ, ನೀವು ಧಿಕ್ಕಾರ ಕೂಗ್ತೀರಾ, ಜೈವಾಗ್ಲಿ ಅಂತೀರಾ? ಏನಂತೀರಾ? ಹಾ, ನಮ್ಮ ಶಾಲೆಗೆ. ಕುವೆಂಪು ಅವರು ಶಿಕ್ಷಣದ ಮಹತ್ವವನ್ನ ಅವ್ರದೇ ಶೈಲಿಯಲ್ಲಿ ತಿಳಿಸಿದಾರೆ. ಅವ್ರು ನಮ್ಗೆ ಗೊತ್ತಿಲ್ಲ, ನಾವ್ ಯಾರು ಅರ್ಜಿ ಹಾಕಿಲ್ಲ, ನಾವ್ ಇಂಥ ಜಾತಿಲಿ ಉಡ್ಬೇಕು, ಇಂಥ ಧರ್ಮದಲ್ಲಿ ಉಡ್ಬೇಕು, ಹೆಣ್ಣಾಗ್ ಉಡ್ಬೇಕು, ಗಂಡಾಗ್ ಉಡ್ಬೇಕು ಅಂತ ನಾವ್ ಯಾರು ಅರ್ಜಿ ಹಾಕಿಲ್ಲ. ಹುಟ್ಟಿದೀವಿ. ಹುಟ್ಟಿದ ಮೇಲೆ ಕುವೆಂಪು ಅವರೇ ಹೇಳ್ತಾರೆ, ನಮಗೆ ಒಂದು ಅಂಗಿನ ತೊಡಸ್ತಾರೆ, ನೀನು ಈ ಜಾತಿಯವನು ಈ ಧರ್ಮದವನು ಅಂತ. ಅಷ್ಟು ಮಾತ್ರ ಆಗಿದ್ರೆ ಪರವಾಗಿಲ್ಲ, ಹೆಣ್ಣು ಗಂಡು, ಕಪ್ಪು ಬಿಳುಪು, ಈ ರೀತಿಯ ಹಲವಾರು ಭಿನ್ನತೆಗಳನ್ನ ತಾರತಮ್ಯವಾಗಿ ಬದಲಾಯಿಸಿದ್ದಾರೆ. ಭಿನ್ನತೆ ಬೇರೆ, ಡಿಫ್ರೆನ್ಸಸ್ ಬೇರೆ, ಡಿಸ್ಕ್ರಿಮಿನೇಷನ್ ಬೇರೆ. ಅಂದ್ರೆ ನಾವು ಒಬ್ಬರಿಗಿಂತ ಒಬ್ಬರು ಭಿನ್ನರು, ಬೇರೆ ಬೇರೆ. ಆದ್ರೆ ನಾನೇ ಗ್ರೇಟು, ನಾನೇ ಶ್ರೇಷ್ಠ, ನೀನು ಕನಿಷ್ಠ ಅನ್ನುವಂಥದ್ದು ಇದೆಯಲ್ಲ, ಇದು ತಪ್ಪು. ಇದನ್ನೇ ದಾರ್ಶನಿಕ ಕವಿ, ರಾಷ್ಟ್ರಕವಿ, ವಿಶ್ವಮಾನವ ಸಂದೇಶದ ಮೂಲಕ ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು. ನಾವು ಇಲ್ಲಿ ಎಲ್ಲರನ್ನೂ ಒಂದೇ ತರ ಹುಟ್ಟಿದೀವಾ? ಖಂಡಿತ ಇಲ್ಲ, ಭಿನ್ನತೆ ಇದೆ. ಒಬ್ರಿಗೊಬ್ರಿಗೂ ಬಣ್ಣದಲ್ಲಿ ಭಿನ್ನತೆ ಇದೆ, ಗಾತ್ರದಲ್ಲಿ ಭಿನ್ನತೆ ಇದೆ, ಎತ್ತರದಲ್ಲಿ ಭಿನ್ನತೆ ಇದೆ, ಲಿಂಗದಲ್ಲಿ ಭಿನ್ನ ಭಿನ್ನತೆ ಇದೆ. ಆ ಭಿನ್ನತೆ ಇದ್ದ ತಕ್ಷಣ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಇದನ್ನೇ ಕುವೆಂಪು ಅವರು ಅವರ ಸಮಗ್ರ ಸಾಹಿತ್ಯದಲ್ಲಿ ಕವಿತೆ ಮೂಲಕ, ಕಾದಂಬರಿ ಮೂಲಕ, ಕತೆಗಳ ಮೂಲಕ ತಿಳಿಸಿದ್ದಾರೆ. ಇದನ್ನ ನೀವು ಈ ವಯಸ್ಸಲ್ಲಿ ಓದೋದಕ್ಕೆ ಶುರು ಮಾಡಿದ್ರೆ ನಿಜವಾಗ್ಲೂ ಈ ಶಾಲೆ ವಿಶ್ವಮಾನವರನ್ನ ಹುಟ್ಟಾಕುವಂತ ಶಾಲೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂತ ಒಂದು ಅವಕಾಶ ಬೇರೆ ಯಾವುದೇ ಸ್ಕೂಲ್ ಅವ್ರಿಗೂ ಸಿಗದೆ ಇರುವಂತ ಅವಕಾಶ ಇವತ್ತು ನಿಮ್ಮ ಸ್ಕೂಲಲ್ಲಿ ಅಭಿನಂದನ್ ಅವರು ಅವರ ಅವರು ಓದಿದ ಹಳೆ ಸ್ಕೂಲ್ ಜೊತೆಗೆ ಅವರ ತಂದೆ ಕೂಡ ಇಲ್ಲೇ ಕೆಲಸ ಮಾಡ್ತಾ ಇದ್ರು. ಅವರ ಹುಟ್ಟದ ಹಬ್ಬದ ದಿನ ಸುಮ್ನೆ ಒಂದೆರಡು ಚಾಕ್ಲೇಟ್ ಕೊಟ್ಬಿಟ್ಟು ಇಲ್ಲ ಕೇಕ್ ಕಟ್ ಮಾಡ್ಬಿಟ್ಟು ಹ್ಯಾಪಿ ಬರ್ತ್ಡೇ ಹಾಡು ಹೇಳ್ಸ್ಬಿಟ್ಟು ಹೋಗ್ಬಿಡ್ಬೋದಿತ್ತು. ಆದ್ರೆ ನಿಮ್ಗೆ ಅವ್ರು ಇವತ್ತು ಕೊಡ್ತಾ ಇದಾರಲ್ಲ, ಎಷ್ಟು ಒಳ್ಳೆಯ ದಾರಿನ ತೋರಿಸ್ತಾ ಇದ್ದಾರೆ ನಿಮ್ಗೆ ಅಂತಂದ್ರೆ, ಬಡತನನ ಬುಡಮಟ್ಟ ಕೀಳ ಬನ್ನಿ ಅಂತ ಹೇಳ್ತಾರೆ ಕುವೆಂಪು ಅವರು. ನೀವುಗಳು ಇಲ್ಲಿ ಈಗ ಕೊಡುವಂತ ಪುಸ್ತಕನ ಓದಿದ್ರೆ ಸಾಕು, ನೀವು ಈ ಚನ್ನಪಟ್ಟಣದಲ್ಲಿ ಇರುವಂತ ಅಷ್ಟು ಬಡತನನ ಬುಡಮಟ್ಟ ಕಿತ್ತಾಕ್ತೀರಿ, ಆ ಶಕ್ತಿ ಬರುತ್ತೆ. ಕೆಲವರೆಲ್ಲ ಹೇಳ್ಬೋದು, ಏನೋ ಈ ಕತೆ ಕಾದಂಬರಿ ಓದಿದ ತಕ್ಷಣನೇ ಏನಾಗ್ಬಿಡ್ತದೆ, ನಾವು ಟೆಕ್ಸ್ಟ್ ಬುಕ್ ಓದ್ತೀವಿ ಮಾರ್ಕ್ಸ್ ತಗೊಳ್ತೀವಿ ಅಂತ. ಟೆಕ್ಸ್ಟ್ ಬುಕ್ ಕೂಡ ಇಂಪಾರ್ಟೆಂಟೇ, ಅದ್ರ ಜೊತೆಗೆ ಈ ರೀತಿಯ ವೈಚಾರಿಕ ಚಿಂತನೆ ತುಂಬಾ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಕುವೆಂಪು ಅವರು ಅವರ ಗೀತೆ ಏನ್ ಹೇಳಿದರೆ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಓ ಬನ್ನಿ ಸೋದರ ಸೋದರರೇ, ವಿಜ್ಞಾನ ದೀವಿಗೆಯನ್ನು ಹಿಡಿಯ ಬನ್ನಿ ಅಂತ ಹೇಳ್ತಾರೆ. ಈ ಹಾಡಿಗೆ ಸಾಕಷ್ಟು ಸ್ಕೂಲ್ಗಳಲ್ಲಿ ಆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ವಾರ್ಷಿಕೋತ್ಸವದಲ್ಲಿ. ಕುವೆಂಪು ಅವ್ರು ಏನ್ ಹೇಳ್ತಾರೆ, ಈ ಕನ್ನಡದ ನೆಲ, ಈ ಕನ್ನಡ ನಾಡು, ಕರ್ನಾಟಕ ಅಂತ ನಾವೇನ್ ಕರೀತಾ ಇದೀವಿ, ಇದನ್ನ ಸರ್ವ ಜನಾಂಗದ ಶಾಂತಿಯ ತೋಟ. ಈ ಮಾತ್ ಕೇಳಿದೀರಾ? ಸರ್ವ ಜನಾಂಗದ ಎಲ್ ಕೇಳಿದಿರಿ? ಆ ನಾಡಗೀತೆಯಲ್ಲಿ. ಅದ್ರ ಅರ್ಥ ಯಾ ಏನಾದ್ರೂ ಹೇಳ್ತೀರಾ? ಯಾರಾದ್ರೂ ಹೇಳ್ತೀರಾ? ದಿನ ಬೆಳಗ್ಗೆ ಇದ್ರೆ ಹೇಳ್ತೀರಲ್ಲ, ನಾಡಗೀತೆ ಹೇಳ್ತೀರಾ ಹೇಳಲ್ವಾ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದ್ರೆ ಇಲ್ಲಿ ಒಂದೇ ಬಗೆಯ ಜನಾಂಗದವ್ರು ಇಲ್ಲ, ಅಂದ್ರೆ ಒಂದೇ ಜಾತಿಯವರಿಲ್ಲ, ಒಂದೇ ಧರ್ಮದವ್ರಿಲ್ಲ, ಒಂದೇ ಲಿಂಗದವ್ರಿಲ್ಲ, ಒಂದೇ ಬಣ್ಣದವ್ರಿಲ್ಲ, ಹಲವಾರು ಭಿನ್ನ ಭಿನ್ನ ಗುಂಪುಗಳಾಗಿ ನಾವು ಬದುಕ್ತಾ ಇದ್ದೀವಿ. ಇವರು ಎಲ್ಲರೂ ಒಗ್ಗೂಡಿ ಶಾಂತಿಯಿಂದ ಬದುಕುವಂತ ನಾಡಿದು. ಅದನ್ನ ಅವರು ಒಂದು ತೋಟಕ್ಕೆ ಹೋಲ್ಸಿದ್ದಾರೆ. ತೋಟ ಅಂತಂದ್ರೆ ಹೂ ಬಿಡ ತೋಟ ಅಲ್ಲ, ಅವರು ಇಡೀ ಈ ಕನ್ನಡ ನಾಡನ್ನ ಏನಕ್ಕೆ ಹೋಲ್ಸಿದ್ದಾರೆ? ಒಂದು ತೋಟಕ್ಕೆ ಹೋಲ್ಸಿದ್ದಾರೆ. ಅಂದ್ರೆ ನಾವು ಪರಸ್ಪರ ಕಿತ್ತಾಡಬಾರ್ದು, ನಾನ್ ಮೇಲು ನೀನ್ ಕೀಳು, ನಾ ನಂದೇ ನಡಿಬೇಕು, ನಿನಗೇನೂ ಸಿಗಬಾರ್ದು, ಈ ರೀತಿಯ ಕಿತ್ತಾಟಗಳು ಇಲ್ದೇನೆ ಪರಸ್ಪರ ಹೊಂದಾಣಿಕೆಯಿಂದ ಬದುಕುವಂತ ನಾಡಿದು. ಯಾವ ನಾಡಿದು? ಕನ್ನಡ ನಾಡು. ಅದನ್ನ ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಯಾರನ್ನು ತಾರತಮ್ಯ ಮಾಡದೆ, ಯಾರ ಜೊತೆನೂ ಅಶಾಂತಿಯಿಂದ ನಡ್ಕೊಳ್ದೇನೆ, ಈ ಒಂದು ಆಶಯ ಏನಿದೆ ಕುವೆಂಪು ಅವರ ಆಶಯ, ಅದನ್ನ ನಾವು ಸಾಕಾರಗೊಳಿಸ್ಬೇಕು.
ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದ್ ಐದ್ ನಿಮಿಷ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಾನು ನಮನಗಳನ್ನ ತಿಳಿಸ್ತೀನಿ. ಈಗ ಎಂಟನೇ ಕ್ಲಾಸ್ ಅವ್ರಿಗೆ ಫಸ್ಟ್ ಪ್ರಶ್ನೆ ಕೇಳಲ, ಹತ್ತನೇ ಕ್ಲಾಸ್ ಅವ್ರಿಗೆ ಕೇಳಲ? ಯಾರಿಗೆ? ಎಂಟಕ್ಕಾ? ಬೇಡ, ಒಂಬತ್ತಕ್ಕೆ ಫಸ್ಟ್ ಕೇಳ್ತೀನಿ. ಕೇಳಲ?
ಒಂಬತ್ತರವರು ಮಾತೇ ಆಡ್ಲಿಲ್ಲ, ಹತ್ತರವರು ಸಣ್ಣದಾಗಿ ಹೇಳಿದ್ರು ಬೇಕು ಅಂತ. ಎಂಟನೇ ಕ್ಲಾಸ್ ಜಾಸ್ತಿ ಕೇಳ್ತಾರೆ.
ಒಂಬತ್ತನೇ ಕ್ಲಾಸ್ ಅವ್ರಿಗೆ ನನ್ನ ಪ್ರಶ್ನೆ. ಎಷ್ಟ್ ಜನ ಇದ್ದೀರಿ ಕೈ ಎತ್ತಿ? ಹಾ, LANGUAGE ಅನ್ನ ವರ್ಡ್ ಕೇಳಿದ್ದೀರಾ? ಕೇಳಿದಿರಾ ಕೇಳಿಲ್ವಾ? LANGUAGE ವರ್ಡ್ಗೆ ಕನ್ನಡ ಪದ ಏನು? ಹಾ, ಹೇಳವ. ಹಾ, ಅದು ಸಂಸ್ಕೃತ ಪದ, ಕನ್ನಡ ಪದ ಅಲ್ಲ. ಕನ್ನಡ ಪದ ಏನು? ಯಾರಾದ್ರೂ ಹೇಳ್ತೀರಾ ಕನ್ನಡ ಪದ? LANGUAGE ಅಂದ್ರೆ ಕನ್ನಡ ಅಪ್ಪ, ಸರಿ. ಅದ್ರದ್ದು ಟ್ರಾನ್ಸ್ಲೇಷನ್, ಕನ್ನಡದಲ್ಲಿ ಅನುವಾದ.
ಇಂಗ್ಲಿಷ್ ಪದ.
ಅದು LANGUAGE ಅನ್ನೋದು ಇಂಗ್ಲಿಷ್ ಪದ, ಭಾಷೆ ಅನ್ನೋದು ಅದು ಸಂಸ್ಕೃತ ಹಿಂದಿ ಪದ. ಕನ್ನಡ ಪದ ಏನು ಹೇಳವ? ವಿಷಯ ಅಲ್ಲ, ಅಲ್ಲ ಅಲ್ಲ. ಇನ್ನ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಅವ್ರಿಗೆ ನಿಮ್ಗೆ ಇನ್ನೊಂದು ಹಿಂಟ್ ಕೊಡ್ತೀನಿ, ಅಂದ್ರೆ ಒಂದು ಕ್ಲೂ ಕೊಡ್ತೀನಿ ನಿಮ್ಗೆ. ಆ ಗಂಧದ ಗುಡಿದು ಸಾಂಗ್ ಕೇಳಿದೀರಾ ರಾಜ್ಕುಮಾರ್ದು? ಯಾವ್ದು? ನಾವಾಡುವ ಏನೇನೇನ ಏನೇನ ಓಡ್ ಬಾ, ಚಪ್ಪಾಳೆ ಹೊಡೀರಿ. ಬಾ ಬಾ. LANGUAGE ಎಂಬ ಇಂಗ್ಲಿಷ್ ಪದಕ್ಕೆ ಕನ್ನಡದ ಪದ ನುಡಿ. ಏನ್ ಹೇಳಿ? ನುಡಿ.